Hi friends, L K study circle YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಕೆ ಪಿ ಎಸ್ ಸಿಯ ಕೆ ಎಸ್ ಎಕ್ಸಾಮ್ನ ಬರಿ ಬರೆಯೋದಕ್ಕೆ ತಯಾರಿಯನ್ನು ಮಾಡಿದರೋ, ಇದಕ್ಕೆ ಸಂಬಂಧಪಟ್ಟಾಗ ಒಂದು ಅಪ್ಡೇಟ್ ಸಿಗ್ತಾ ಇದೆ ಸ್ನೇಹಿತರೆ. ಕೆ ಪಿ ಎಸ್ ಸಿಯಿಂದ ಒಂದು ಅಧಿಕೃತ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಕೆ ಎಸ್ನ ಅಫಿಷಿಯಲ್ ಎಕ್ಸಾಮ್ ಡೇಟನ್ನು ಅಫಿಷಿಯಲ್ ಆಗಿ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ ಪ್ರೆಸ್ ನೋಟ್ನ ಮುಖಾಂತರ. ಈ ಮುಖಾಂತರ ಮುಂಚೆ ಏನು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಯಾಗಿದ್ದಂತಹ ಗಜೆಟೆಡ್ ಪ್ರೊಫೆಷನರಿ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಒಂದು ಹೊಸ ಡೇಟನ್ನು ಕೊಡ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ. ಓನ್ಲಿ ಎರಡು ದಿನಗಳ ಕಾಲ ಪೋಸ್ಟ್ಪೋನ್ ಅನ್ನು ಮಾಡ್ತಾ ಇದ್ದಾರೆ. ಈ ಮುಖಾಂತರ ಎರಡು ದಿನಗಳ ಕಾಲ ಮಾತ್ರ ಮುಂದೂಡಲಾಗಿದೆ ಎಕ್ಸಾಮ್ ಅನ್ನುವಂಥದ್ದನ್ನ ಗಮನಿಸಬಹುದಾಗುತ್ತೆ. ಈ ಮುಖಾಂತರ ಹೊಸ ಪರೀಕ್ಷಾ ದಿನವನ್ನು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆ ಎಸ್ನ ಗಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ನ ಪೂರ್ವಭಾವಿ ಪರೀಕ್ಷೆಯನ್ನು ನಿಗದಿಪಡಿಸಿ ಕೆ ಪಿ ಎಸ್ ಸಿಯಿಂದ ಒಂದು ಪ್ರೆಸ್ ನೋಟ್ ರಿಲೀಸ್ ಆಗ್ತಿದೆ ಸ್ನೇಹಿತರೆ. ಇದೊಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು ಕೆ ಪಿ ಎಸ್ ಇಂದ. ಯಾರೆಲ್ಲ ತುಂಬ ಕನ್ಫ್ಯೂಸ್ಡ್ ಆಗಿದ್ರು ಕೆ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟಾಗ ಇಪ್ಪತ್ತೈದನೇ ತಾರೀಕು ಮಾಡ್ತಾರಾ ಅಥವಾ ಇಪ್ಪತ್ತೇಳನೇ ತಾರೀಕು ಮಾಡ್ತಾರಾ, ಈ ರೀತಿಯಾಗಿರ್ತಕ್ಕಂಥ ಒಂದು ಗೊಂದಲದಲ್ಲಿ ಕೆ ಎಸ್ನ ಆಕಾಂಕ್ಷಿಗಳಿದ್ರು ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಇಂದ ಒಂದು ಅಧಿಕೃತ ಪ್ರೆಸ್ ನೋಟ್ ಕೊಡುವ ಮುಖಾಂತರ ಇದಕ್ಕೆಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಕನ್ಫರ್ಮ್ ಡೇಟನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆ ಪಿ ಎಸ್ ಸಿಯಿಂದ ಪೂರ್ವಭಾವಿ ಪರೀಕ್ಷೆಯನ್ನು ಕೆ ಎಸ್ಗೆ ಸಂಬಂಧಪಟ್ಟಾಗೆ ನಡೆಸಲಾಗುತ್ತೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಎಲ್ಲರೂ ಕೂಡ ಒಂದು ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ತಾ ಹೋಗ್ತಿದ್ದಾರೆ ಸ್ನೇಹಿತರೆ. ಸೊ ಯಾರೆಲ್ಲ ಕೆ ಎಸ್ ಎಕ್ಸಾಮ್ಗೆ ಅಟೆಂಡ್ ಮಾಡಲಿಕ್ಕೆ ಯಾರೆಲ್ಲ ಅಪ್ಲೈ ಮಾಡಿದ್ರೆ ಅವರಿಗೆ ಸಂಬಂಧಪಟ್ಟಾಗ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಸಾಮ್ ಇರುತ್ತೆ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಅಫಿಷಿಯಲ್ ಡೇಟನ್ನು ಕೂಡ ಹೋಗ್ತಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಾಗೆ ಅನೇಕ ದಿನಗಳಿಂದ ತುಂಬ ಗೊಂದಲಗಳು ಕ್ರಿಯೇಟ್ ಆಗ್ತಿದೆ ಸ್ನೇಹಿತರೆ. So K P S C ಅವರು ಯಾಕೆ I B P S ಎಕ್ಸಾಮ್ಗೆ ಸಂಬಂಧಪಟ್ಟಾಗ ಇಪ್ಪತ್ತೈದನೇ ತಾರೀಕೆ I B P S ಮತ್ತು ಕೆ ಎಸ್ ಎಕ್ಸಾಮ್ ಇದ್ದಂಥ ಸಂದರ್ಭದಲ್ಲಿ ಪೋಸ್ಟ್ಪೋನ್ ಮಾಡಬೇಕು ಅನ್ನುವಂಥದ್ದು ಸಿ ಎಂ ಸಿದ್ದರಾಮಯ್ಯನವರ ಕಡೆಯಿಂದನೂ ಕೂಡ ಒಂದು ಸಲಹೆಯನ್ನು ಕೊಟ್ಟಿದ್ರು ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಾಗೆ. ಇದಕ್ಕೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಸಿ ಕೂಡ ಕೇವಲ ಎರಡು ದಿನಗಳ ಕಾಲ ಮುಂದೂಡುವ ಮುಖಾಂತರ ಎರಡು ದಿನಗಳ ಕಾಲ ಮುಂದೂಡುವ ಮುಖಾಂತರ I B P S ಮತ್ತು ಕೆ ಎಸ್ ಎರಡೂ ಎಕ್ಸಾಮ್ಗೆ ಅಟೆಂಡ್ ಮಾಡಿಕೊಡ್ಲಿ ಅಟೆಂಡ್ ಮಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಬಟ್ ಕೆಲವು ಕೆಲವು ವದಂತಿಗಳು ಕೂಡ ಬರ್ತಾ ಇದ್ದಾರೆ ಸ್ನೇಹಿತರೆ. ಕೆ ಪಿ ಎಸ್ ಸಿಗೆ ಸಂಬಂಧಪಟ್ಟಾಗೆ ಎಲ್ಲೋ ಭ್ರಷ್ಟಾಚಾರ ನಡೀತಾ ಇದೆಯಾ, ಭ್ರಷ್ಟಾಚಾರದಿಂದ ಅವರು ಎಕ್ಸಾಮನ್ನು ಮುಂದೂಡ ಮುಂದೂಡ್ತಾ ಇಲ್ಲ, ಅವ್ರು ಅದಕ್ಕೋಸ್ಕರನೇ ಅವರು ಇಮಿಡಿಯೇಟಾಗಿ ಎಕ್ಸಾಮನ್ನು ಮಾಡಬೇಕು ಅನ್ನುವಂತಹ ಒಂದು ಒಂದು ಮಾಹಿತಿಗಳು ಪತ್ರಿಕೆಯಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಾಗ ಅನೇಕರು ಕೂಡ ಕೆ ಪಿ ಎಸ್ ಸಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ, ಎಕ್ಸಾಮ್ ಡೇಟನ್ನು ಮುಂದೂಡಬೇಕು, ಕನಿಷ್ಠ ಪಕ್ಷ ಒಂದು ತಿಂಗಳ ಕಾಲ ಮುಂದೂಡಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಅಥವಾ ಒಂದು ರಿಕ್ವೆಸ್ಟನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಬಟ್ ಇದಕ್ಕೆ ಸಂಬಂಧಪಟ್ಟಾಗೆ ಕೆ ಪಿ ಎಸ್ ಸಿಯಿಂದ ಯಾವುದೇ ರೀತಿಯಾದಂತಹ ಒಂದು ರೆಸ್ಪಾನ್ಸ್ ಬಂದಿಲ್ಲ. ಅವರು ಓನ್ಲಿ ಎರಡು ದಿನಗಳ ಕಾಲ ಮುಂದೂಡುವ ಮುಖಾಂತರ ಮತ್ತೆ ಕೆ ಎಸ್ ಎಕ್ಸಾಮ್ ನಡೆದೇ ನಡೀತೆ, ಅದರಲ್ಲೂ ಕೂಡ ಇಪ್ಪತ್ತೇಳನೇ ತಾರೀಕೆ ನಡೆದೇ ನಡೀತಿ ಮುಖಾಂತರ ಕೇವಲ ಹತ್ತೊಂಬತ್ತು ದಿನಗಳ ಕಾಲ ಬಾಕಿ ಇದೆ ಅನ್ನುವಂಥದ್ದು ನಾವು ಸ್ನೇಹಿತರೆ, ಓನ್ಲಿ ಹತ್ತೊಂಬತ್ತು ದಿನಗಳ ಕಾಲ ಬಾಕಿ ಇದೆ ಕೆ ಎಸ್ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ. ಇನ್ನು ಯಾವುದೇ ರೀತಿಯಾದಂಥ ವದಂತಿಗಳಿಗೆ ಕಿವಿ ಕೊಡಬೇಡಿ ಸ್ನೇಹಿತರೆ. ಪ್ರಾಮಾಣಿಕವಾಗಿ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ತಯಾರಿಯನ್ನು ಮಾಡ್ಕೊಳ್ಳಿ. ಅದು ಫಲಿತಾಂಶ ಏನೇ ಇರ್ಬೋದು, ಬಟ್ ಸೋಲು ಗೆಲುವು ಅನ್ನೋದು ಸಹಜ ಆಗುತ್ತೆ. ಭ್ರಷ್ಟಾಚಾರದ ಕಳಂಕವನ್ನು ಹೊಂದಿದ್ರೂ ಕೂಡ ನೀವು ಯಾವುದೇ ರೀತಿಯಾದಂಥ ತಲೆ ಕೆಡಿಸ್ಕೊಳ್ದೆ, ನಿಮ್ಮ ಯಾವುದೇ ರೀತಿಯಾದಂಥ ಡೈವರ್ಷನ್ನ ಮಾಡ್ಕೊಳ್ದೆ ತಯಾರಿ ಕಡೆ ಹೆಚ್ಚಿನ ಗಮನವನ್ನು ಕೊಡಿ ಅಂತ ಹೇಳ್ತಾ ನಿಮ್ಮ ಒಂದು ಪ್ರಯತ್ನವನ್ನು ಪರ್ಫೆಕ್ಟಾಗಿ ಮಾಡಿ ಅನ್ನುವಂಥದ್ದಷ್ಟೇ ನನ್ನ ಅಭಿಪ್ರಾಯ. ಇನ್ನು ಹೆಚ್ಚಿನ ತಯಾರಿ ಕಡೆ ಗಮನ ಕೊಡಿ. ಇರುವಂತಹ ದಿನಗಳನ್ನು ಸದುಪಯೋಗ ಪಡಿಸ್ಕೊಂಡು ಯಾವುದೇ ರೀತಿಯಾದಂಥ ವದಂತಿಗಳಿಗೆ ಕಿವಿಗೊಡಬೇಡಿ. ಯಾವಾಗಾರು ಎಕ್ಸಾಮ್ ಆಗಲಿ ಸ್ನೇಹಿತರೆ, ನೀವು ತಯಾರಿಯನ್ನು ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ. ಯಾವುದೇ ಯಾವಾಗ ಎಕ್ಸಾಮ್ ಕೊಟ್ಟರು ಕೂಡ ನೀವು ಬರೆಯೋದಕ್ಕೆ ಸಿದ್ಧರಾಗಿ ಅನ್ನುವಂಥದ್ದಷ್ಟೇ ನನ್ನ ಅಭಿಪ್ರಾಯ ಸ್ನೇಹಿತರೆ, ಕೆ ಎಸ್ನ ಆಕಾಂಕ್ಷಿಗಳಿಗೆ ಅನ್ನುವಂಥದ್ದು. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ಕೆ ಎಸ್ನ ಅಫಿಷಿಯಲ್ ಡೇಟ್ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ದಯವಿಟ್ಟು ಯಾರೇನು L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.